ಇರಾನ್ ಇಸ್ರೇಲ್ ಕುರುಕ್ಷೇತ್ರಕ್ಕೆ ಶ್ರೀಕೃಷ್ಣನ ಎಂಟ್ರಿ. ಅಮೆರಿಕದ ಪಾಲಿಗೆ ಇಸ್ರೇಲ್ ಅರ್ಜುನ ಇದ್ದಂತ. ಮಹಾಭಾರತ ದಾಯಾದಿಗಳ ನಡುವಿನ ಕಲಹಕ್ಕೆ ಹೊತ್ತಿದ ಯುದ್ಧದ ಕಿಚ್ಚು ಸರ್ವನಾಶ ಸೃಷ್ಟಿಸಿದ್ದು ಮಹಾಕಾವ್ಯದ ಒಂದು ಭಾಗ. ಅವತ್ತು ಕೌರವರು ಪಾಂಡವರ ನಡುವೆ ನಡೆದ ಕದನದಲ್ಲಿ ಒಂದ್ ಕಡೆ ಅಕ್ಷೋಹಿಣಿ ಸೇನೆ ಇದ್ರೆ, ಇತ್ತ ಸರ್ವಾಂತರ್ಯಾಮಿ ಶ್ರೀಕೃಷ್ಣನಿದ್ದ. ಹೌದು, ಈ ಮಹಾಭಾರತದ ಕುರುಕ್ಷೇತ್ರಕ್ಕೂ ಇಂದು ಇಸ್ರೇಲ್-ಇರಾನ್ ನಡುವಿನ ಸಮರಕ್ಕೂ ಯಾವ ವ್ಯತ್ಯಾಸವಿಲ್ಲ. ಇವರದ್ದು ದಾಯಾದಿ ಸಂಬಂಧವೇ, ಆದರೂ ಪರಸ್ಪರ ಮಚ್ಚು ಮಸಿತಲೇ ಬಂದವರು. ಈ ಸಹೋದರರ ಸಮರದಲ್ಲಿ ಇದೀಗ ಶ್ರೀಕೃಷ್ಣನ ರಂಗ ಪ್ರವೇಶವಾಗಿದೆ. ಹೌದು, ಅಂದು ಪಾಂಡವರ ಪರ ನಿಂತಿದ್ದ ಸುದರ್ಶನ ಚಕ್ರಧಾರಿ ಇವತ್ತು ಅಮೆರಿಕ ರೂಪದಲ್ಲಿ ಇಸ್ರೇಲ್ ಬೆನ್ನಿಗೆ ನಿಂತಿದೆ. ಇಸ್ರೇಲ್-ಇರಾನ್ ನಡುವಿನ ಕದನಕ್ಕೆ ಅಮೆರಿಕ ಎಂಟ್ರಿ. ಇರಾನ್ಗೆ ಅಂತಿಮ ಸಂದೇಶ ರವಾನಿಸಿದ್ರ ದೊಡ್ಡಣ್ಣ? ಕೆನಡಾದಲ್ಲಿ ನಡೆದಿರುವ ಜಿ7 ಶೃಂಗಸಭೆಯ ಉಪಸ್ಥಿತಿಯನ್ನ ಅರ್ಧಕ್ಕೆ ಮೊಟಕುಗೊಳಿಸಿದ ಅಮೆರಿಕ ಅಧ್ಯಕ್ಷ ದಿಢೀರ್ ತವರಿಗೆ ಮರಳಿದ್ದಾರೆ. ಹಾಗಿದ್ರೆ ಇಸ್ರೇಲ್-ಇರಾನ್ ನಡುವೆ ಕದನ ವಿರಾಮ ಘೋಷಣೆಯಾಗತ್ತೆ ಅಂತಲೇ ಉಲ್ಲೇಖಿಸಲಾಗಿತ್ತು. ಬಟ್ ಅಮೆರಿಕ ಆ ಕೆಲಸ ಮಾಡ್ತಾ ಇಲ್ಲ. ಬದಲಿಗೆ ಇಸ್ರೇಲ್ ಮುಂದೆ ಮಂಡಿಯೂರುವಂತೆ ಇರಾನ್ ಮೇಲೆ ಒತ್ತಡವನ್ನ ಹೇರ್ತಾ ಇದೆ. ಅಷ್ಟೇ ಅಲ್ಲ, ಇರಾನ್ ಸರ್ವೋಚ್ಚ ನಾಯಕ ಆಯತುಲ್ಲಾ ಅಲಿ ಖಮೇನಿ ಎಲ್ಲಿ ಅಡಗಿದ್ದಾನೆ ಅನ್ನೋದು ಗೊತ್ತು, ಆದ್ರೆ ಕೊಲ್ಲೋದಿಲ್ಲ ಅಂತ ಹೇಳುವ ಮೂಲಕ ಅಮೆರಿಕ ಶರಣಾಗತಿಯ ಸಂದೇಶವನ್ನ ರವಾನಿಸಿದೆ. ಇಸ್ರೇಲ್ ಮೇಲೆ ಅಮೆರಿಕಾಗೆ ಲವ್ ಯಾಕೆ? ಆ ಏಕಾಂಗಿ ಹೋರಾಟವೇ ಪ್ರೀತಿ ಹುಟ್ಟಿಸ್ಬಿಡ್ತಾ? ಇವತ್ತು ಸಮಸ್ತ ಜಗತ್ತೇ ಕೇಳ್ತಾ ಇರುವ ಪ್ರಶ್ನೆ ಅಂದ್ರೆ ಅದು ಅಮೆರಿಕಾಗೆ ಇಸ್ರೇಲ್ ಮೇಲಿನ ಈ ಪ್ರೀತಿಗೆ ಕಾರಣ ಏನು ಅಂತ. ಹೌದು, ಇದೊಂಥರ ಅಮರ ಮಧುರ ಪ್ರೇಮದ ಕತೆ. ಯಾವ ಲೈಲಾ ಮಜ್ನುಗೂ ಕಮ್ಮಿ ಇಲ್ಲದ ಎರಡು ಹೃದಯಗಳ ಕತೆ. ಅದು 1967ರ ಕಾಲಮಾನ. ಇಸ್ರೇಲ್ ಅನ್ನುವ ಸುರಸುಂದರಿಯ ಮೇಲೆ ನೆರೆಯ ಈಜಿಪ್ಟ್, ಜೋರ್ಡಾನ್, ಪ್ಯಾಲೆಸ್ತೀನ್ ಸೇರಿದಂತೆ ಹತ್ತಾರು ಬಂಡುಕೋರರು ವಕ್ರ ದೃಷ್ಟಿಯನ್ನ ಬೀರಿದ್ರು. ಜೂನ್ 5ರಿಂದ 10ರವರೆಗೂ ನಡೆದ ಘನಘೋರ ಯುದ್ಧದಲ್ಲಿ ಇಸ್ರೇಲ್ ತನ್ನ ರಾಷ್ಟ್ರದ ಉಳಿವಿಗೆ ಸೆಣಸಿದ ಪರಿ ಅಮೆರಿಕವನ್ನ ಮೊದಲ ನೋಟದ ಮೋಹಕ್ಕೆ ಒಳಗಾಗಿಸಿಬಿಡ್ತು. ಲವ್ ಅಟ್ ಫಸ್ಟ್ ಸೈಟ್ ಅನ್ನುವ ಹಾಗೆ ಅವತ್ತು ಇಸ್ರೇಲ್ ಎದುರಾಳಿಗಳನ್ನ 5 ದಿನದಲ್ಲಿ ಬಗ್ಗು ಬಡಿದ ಪರಿ ಅಮೆರಿಕದ ಕಣ್ಣಲ್ಲಿ ಇಸ್ರೇಲ್ ಮೇಲಿನ ಮೋಹವನ್ನ ಅಗಣಿತವಾಗಿಸಿತು. ಮಧ್ಯಪ್ರಾಚ್ಯದಲ್ಲಿ ಅಮೆರಿಕದ ಕಣ್ಣು ಇಸ್ರೇಲ್. ಸೌದಿ ಅರಬ್ ದೋಖಾ ಮರೆತಿಲ್ಲ ಅಮೆರಿಕ.
ನಿಜಕ್ಕೂ ತನ್ನ ಮನದನ್ನಿಯಂತಿರುವ ಇಸ್ರೇಲ್ ಇವತ್ತು ಇರಾನ್ ಬಗ್ಗು ಬಡಿಯುವ ಸಂಕಲ್ಪವನ್ನ ಮಾಡಿದೆ. ಇಂತಹ ಹೊತ್ತಲ್ಲಿ ಇಸ್ರೇಲ್ ಪರ ನಿಂತಿರುವ ಅಮೆರಿಕ ನಿಜಕ್ಕೂ ಮಹಾಭಾರತದಲ್ಲಿ ಅರ್ಜುನನ ಬೆನ್ನಿಗೆ ಶ್ರೀಕೃಷ್ಣ ಪರಮಾತ್ಮ ನಿಂತಂತೆ ನಿಂತು ಕಾಪಾಡ್ತಾ ಇದೆ. ಹಾಗೆ ನೋಡಿದ್ರೆ ಅಮೆರಿಕದ ಈ ಕೃಷ್ಣಾವತಾರದ ಹಿಂದೆ ಸ್ವಾರ್ಥದ ನೆರಳು ಸ್ಪಷ್ಟ ಇದೆ. ಧರ್ಮ, ಜಾತಿ, ಪ್ರೇಮ ಯಾವುದಕ್ಕೂ ಬೆಲೆ ನೀಡದ ಅಮೆರಿಕ ತನ್ನ ಸ್ವಾರ್ಥಕ್ಕಾಗಿ ಯಾರನ್ನೇ ಬಲಿ ಕೊಡಲು ಹಿಂದೇಟು ಹಾಕದ ಮನಸ್ಥಿತಿಯದ್ದು. ಆದರೆ ಮಧ್ಯಪ್ರಾಚ್ಯದಲ್ಲಿ ಚೀನಾ, ರಷ್ಯಾದ ಪ್ರಾಬಲ್ಯ ಹೆಚ್ಚಾಗದಂತೆ ನೋಡಿಕೊಳ್ಳಲು ಇಸ್ರೇಲ್ ಇಂದು ಅಮೆರಿಕದ ಕಣ್ಣಿನಂತೆ ಕೆಲಸ ಮಾಡ್ತಾ ಇದೆ. 2001ರ ಅಮೆರಿಕ ಮೇಲಿನ ಲ್ಯಾಡನ್ ದಾಳಿ ಬೆನ್ನಲ್ಲೇ ಸೌದಿ ಜೊತೆಗಿನ ಸಂಬಂಧ ಹಳಸಿದೆ. ಹೀಗಾಗಿ ಮಧ್ಯಪ್ರಾಚ್ಯದ ಮೇಲೆ ಹದ್ದಿನ ಕಣ್ಣಿಡಲು ಇಸ್ರೇಲ್ ಅನಿವಾರ್ಯ. ಹೀಗಾಗಿ ಇಸ್ರೇಲ್ ಸಾರಿರುವ ಸಮರ ತನ್ನದ್ದೇ ಅನ್ನುವಂತೆ ಇದೀಗ ಅಖಾಡಕ್ಕೆ ಧುಮುಕಿರುವ ಟ್ರಂಪ್ ಇಸ್ರೇಲ್ ನೆರವಿಗೆ ನೌಕೆ ಹಾಗೂ ಯುದ್ಧ ವಿಮಾನಗಳನ್ನ ರಣರಂಗಕ್ಕೆ ಇಳಿಸಿದೆ. ಈ ಮೂಲಕ ಇರಾನ್ ಶವಪೆಟ್ಟಿಗೆ ಅಂತಿಮ ಮೊಳೆ ಹೊಡೆಯಲು ಅಮೆರಿಕ ರಂಗ ಪ್ರವೇಶಿಸಿದೆ. Special desk, Karnataka News Beat.